ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV. ನಾನು ಅಶ್ವಥವಿತ್, ನನ್ನ ಜೊತೆ ನನ್ನ ಕೊಲೀಗ್ ಚಂದ್ರಕಲಾ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಲೀಲಾವತಿ ಲೀಲೆಯಿಂದ ಗಂಡ ನೊಂದು ಬಿಟ್ಟಿದ್ದಾರೆ.
ಹೌದು
ಯಾವ ರೇಂಜಿಗೆ ಅಂತಂದ್ರೆ ಒಂದ್ಸಲ ಕತ್ನ ಈ ಕಡೆ ಹಾಕ್ತೀನಿ ನಾನು, ನೋಡ್ಕೊಂಬಿಡಿ. ಏನ್ರಿ ಇದು ಪರಿಸ್ಥಿತಿ? ಹಿಂದಗಡೆ ಬೀಜಿ ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಬೇಜಾರಾಗುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ನಾನು ಅನ್ಕೊಂಡೆ ಈ ಟಾಪಿಕ್ನ ತಗೊಂಬೇಕಾ ಚಂದ್ರಕಲಾ, ಅಲ್ಲ ನಾನು ಅನ್ಕೊಂಡೆ ಇದು ಮಾಧ್ಯಮಕ್ಕೆ ಇದು ಹೇಳ್ ಮಾಡಿಸಿದಂಥ ಟಾಪಿಕ್, ಮಾಧ್ಯಮದಲ್ಲಿ ಇದು ಬಿತ್ತರಿಸಿದ್ರೆ ಸರಿನಾ?
ಇಲ್ಲ ಇಲ್ಲ, ತಗೊಳ್ಳೇಬೇಕು. ಹಾ, ಸೂಕ್ತನಾ?
ಬಹಳ ಆಲೋಚನೆ ಮಾಡಿದೆ.
ಹಾ,
ಒಂದಷ್ಟು ಬೇರೆ ಬೇರೆ ಮಾಧ್ಯಮಗಳಲ್ಲಿ ತೋರಿಸಿದ್ರು, ಒಂದಷ್ಟು ರೀಲ್ಸ್ಗಳಲ್ಲಿ ವೈರಲ್ ಆಯ್ತು, ಒಂದಷ್ಟು ಬೇರೆ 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 ರೀತಿಯಲ್ಲಿ ಆಯ್ತು.
ಹೌದು,
ಆದ್ರೆ ನಾನು ಅನ್ಕೊಂಡೆ ಇದನ್ನ ತೋರಿಸೋದು ಸೂಕ್ತನಾ, ನಾವು ಇದನ್ನ ಕೈಗೆತ್ಕೊಳ್ಳುವಂಥ ಸಬ್ಜೆಕ್ಟ್ ಸರಿನಾ ಅಂತ ಒಂದಷ್ಟು ಪರಿಣತರನ್ನು ಕೂಡ ಫೋನ್ ಮಾಡಿ ಕೇಳಿದೆ.
ಹ್ಮ್, ಹೌದು, ಆಲೋಚನೆ ಕೂಡ ಮಾ ಹ್ಮ್
ನಿಮ್ಮನ್ನು ಕೇಳಿದೆ, ಹಂಗೆ ಬೇರೆ ಬೇರೆಯವ್ರನ್ನು ಸೀನಿಯರ್ಸ್ನು ಕೇಳಿದೆ, ನನಗೆ ಗೊತ್ತಿರೋ ಸ್ವಲ್ಪ ಹಿರಿಯರನ್ನು ಕೂಡ ಸಂಪರ್ಕ ಮಾಡಿದೆ. ಅವಾಗ ಅವರು ಒಂದು ಮಾತು ಹೇಳಿದ್ರು, ಇಲ್ಲಿ ಆಗಿರೋದು ಗಂಡಿಗೆ ದೌರ್ಜನ್ಯ, ಹೆಣ್ಣಿಗೆ ದೌರ್ಜನ್ಯ ಆದಾಗ ಬರೋದಕ್ಕೆ ಮಹಿಳಾ ಆಯೋಗ ಇದೆ, ಗಂಡಿಗೆ ದೌರ್ಜನ್ಯ ಆಗೋದಕ್ಕೆ ಆಗೋ ಆದಾಗ ಬರೋದಕ್ಕೆ ಏನಿದೆ, ಯಾರಿದ್ದಾರೆ?
ಹ್ಮ್, ಹೌದು, ಆಗುತ್ತೆ, ಯಾರು ಇಲ್ಲ,
ಗಂಡೇ ತಪ್ಪು ಮಾಡ್ಲಿ ಹೆಣ್ಣೇ ತಪ್ಪು ಮಾಡ್ಲಿ ಹಾಕೊಂಡು ರುಬ್ಬೋದು ಯಾರನ್ನ?
ಗಂಡ.
ಗಂಡನ್. ಇವರು ಮಾಡಿದಂತ ತಪ್ಪಿಗೆ ಇವತ್ತು ಈ ಮಂಜುನಾಥ್ ಅನ್ನುವಂಥ ಲೀಲಾವತಿ ಗಂಡ ಪರುತಪಿಸ್ತಾ ಇದ್ದಾರೆ.
ಹೌದು,
ನನಗೆ ಇಷ್ಟೆಲ್ಲ ಆದ್ರೂ ಕೂಡ ನನಗೆ ಆಕೆಯೇ ಬೇಕು ಅಂತಿದ್ದಾರೆ.
ಬೇಕು.
ಅವರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಬ್ರೇಕಿಂಗ್ ಇದೆ, ನೋಡುವ. ಎಸ್, ಬಹಳ ಪ್ರಮುಖವಾಗಿ ಈ ಬ್ರೇಕಿಂಗ್ ಅನ್ನ ನಾವು ನೋಡ್ಲೇಬೇಕಾಗುತ್ತೆ.
ನೋಡಿ, ಪ್ರಿಯಕರನ ಜೊತೆ ಮೂರು ಮಕ್ಕಳ ತಾಯಿ ಎಸ್ಕೇಪ್ ಆಗಿರುವಂತಹ ಘಟನೆ ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಬೆಂಗಳೂರಿನ ಬನ್ನೇರುಘಟ್ಟದ ಬಸವಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರಿಯಕರ ಸಂತು ಜೊತೆ ಗೃಹಿಣಿ ಲೀಲಾವತಿ ಎಸ್ಕೇಪ್ ಆಗಿದ್ದಾರೆ. ಹನ್ನೊಂದು ವರ್ಷಗಳ ಹಿಂದೆ ಮಂಜುನಾಥ್ ಲೀಲಾವತಿ ಮದುವೆ ಆಗಿರ್ತಾರೆ, ಲವ್ ಮ್ಯಾರೇಜ್ ಆಗಿರ್ತಾರೆ ಮಂಜುನಾಥ್ ಲೀಲಾವತಿ. ಇದೇನು ಅರೇಂಜ್ ಮ್ಯಾರೇಜ್ ಅಲ್ಲ, ಲವ್ ಮ್ಯಾರೇಜ್ ಆಗಿದ್ರು ಕೂಡ ಇನ್ನೊಬ್ಬರ ಜೊತೆ ಲವ್ವಿ ಡವ್ವಿ, ಮೂರು ಪ್ರಿಯಕರನ ಜೊತೆ ಮೂರು ಮಕ್ಕಳ ತಾಯಿ ರೀ, ಮೂರು ಮಕ್ಕಳ ತಾಯಿ ಮುದ್ದಾದ ಮಕ್ಕಳನ್ನ ಬಿಟ್ಟು ಪರಾರಿ ಆಗಿರೋದು ಬಹಳ ಬೇಜಾರಾಗುತ್ತೆ. ಆ ಇದನ್ನ ನಮ್ಗೆ ಹೇಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಯಾಕಂತಂದ್ರೆ ಹನ್ನೊಂದು ವರ್ಷಗಳ ಬಾಂಧವ್ಯ ಬೇರೊಬ್ಬನ ಎಂಟ್ರಿಯಿಂದ ಅಂತ್ಯ ಆಗೇ ಹೋಗಿದೆ. ಬಹಳ ಇಷ್ಟಪಟ್ಟು ಮದ್ವೆ ಆಗಿರ್ತಾರೆ. ಇದು ಯಾವುದೇ ರೀತಿಯಾದಂತಹ ಅರೇಂಜ್ ಮ್ಯಾರೇಜ್ ಅಲ್ವೇ ಅಲ್ಲ, ಲವ್ ಮ್ಯಾರೇಜ್. ಈಗ ನೋಡಿ, ನಾವ್ ಹಿಂಗೆ ಹೇಳ್ತಾ ಇದ್ರು ಕೂಡ ಈಗಾಗ್ಲೇ ನಮ್ಗೆ ಹೇಳೋದು ಬ್ರೇಕಿಂಗ್ ಹೇಳೋದಕ್ಕೂ ಕೂಡ ಬೇಸರ ಆಗ್ತಾ ಇದೆ.
ಅವ್ರನ್ನ ಅಲ್ಲ, ನಾನು ಅದೇ ಅನ್ಕೊಂಡೆ ಈ ಟಾಪಿಕ್ ನ ಎತ್ಕೊಳ್ಳೋದು ಹೆಂಗೆ ಅಂತ. ಯಾಕಂತಂದ್ರೆ ಜನ ಬೇರೆ ಬೇರೆ ರೀತಿ ಥಿಂಕ್ ಮಾಡ್ಬೋದು, ಇದೊಂದೇನ ಸುದ್ದಿ ಜನ ಹೇಳ್ತಾರೆ ಬಿಡಿ ನಿಮಗೆಲ್ಲ, ಆದ್ರೆ ಬಟ್ ಇದು ಎಲ್ಲರಿಗೂ ನ್ಯಾಯ ಸಿಗ್ಬೇಕು, ಎಲ್ಲಾ ಹೆಣ್ಮಕ್ಳು ಮತ್ತೆ ಗಂಡು ಮಕ್ಕಳು ನ್ಯಾಯ ರೀತಿಯಿಂದ ಸಂಸಾರ ಮಾಡಬೇಕು.
ನೀ ಅಲ್ಲಲ್ಲ, ಅದು ಅವ್ರಿಗಾದ್ರೆ ಗೊತ್ತಾಗುತ್ತೆ. ಹೌದು ಹೌದು,
ಎಸ್, ಬನ್ನಿ ನಮ್ ಜೊತೆ ಸ್ವತಃ ಮಂಜುನಾಥ್. ಆಲ್ರೆಡಿ ನಾವು ನ್ಯೂಸ್ ಸ್ಟಾರ್ಟ್ ಮಾಡಿದೀವಿ, ಆಲ್ರೆಡಿ ಅವ್ರು ಅಳ್ಳೋಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಅಳ್ತಾ ಇದ್ದಾರೆ.
ಪಾಪ ನಮಗೂ ಕೂಡ ಬೇಜಾರಾಗುತ್ತೆ.
ಇದ್ರ ಬಗ್ಗೆ ಮಾತನಾಡೋದಕ್ಕೆ ನೋಡಿ ಆ ನಮ್ಮ ಜೊತೆ ನೊಂದ ಗಂಡ ಮಂಜುನಾಥ್ ಅವರಿದ್ದಾರೆ. ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಏನ್ ಹೇಳ್ತೀರಾ ಮಂಜುನಾಥ್ ಅವರೇ, ಏನ್ ಹೇಳ್ತೀರಾ? ಹಾ ನೋಡಿ, ಏನ್ ಹೇಳ್ತೀರಾ ನೀವು? ಅವ್ರಿಗೆ ಮಾತು ಬರ್ತಾ ಇಲ್ಲ.
ಅಳ್ಬೇಡಿ ಸರ್, ದಯವಿಟ್ಟು ಅಳ್ಬೇಡಿ, ಮಾತಾಡಿ.
ಏನ್ ಮಾತಾಡೋದಂತಾನೆ ಗೊತ್ತಾಯ್ತಲ್ಲ ಸರ್ ನನಗೆ.
ಹ್ಮ್
ಅಲ್ಲ, ಆಕ್ಚುಲಿ ಈಗ ನೀವು ಇಷ್ಟೊಂದೆಲ್ಲ ಆಗ್ತಾ ಇದೆ ನಿಮ್ಮ ಬಾಳಲ್ಲಿ, ಸೊ ಹೆಂಗೆ ನೀವು ಕಂಟ್ರೋಲ್ ಮಾಡ್ಕೋತಾ ಇದ್ದೀರಾ?
ಅಲ್ಲ, ನೀವು ಎಷ್ಟು, ನಾನು ಅದೇ ಹೇಳ್ತಾ ಇದ್ದೆ, ಇಷ್ಟು ಇಷ್ಟು ಕಂಟ್ರೋಲ್ ಹೆಂಗ್ ಮಾಡ್ಕೋತಾ ಇದ್ದೀರಾ?
ಹೌದು ಹೌದು
ಏನೋ ಸರ್, ನನ್ನ ಮನ್ಸಲ್ಲೆಲ್ಲ ಫುಲ್ ಅವಳೇ ಇದ್ದಾಳೆ ಸರ್. ಇವಾಗಲೂ ಮನ್ಸಲ್ಲೆಲ್ಲ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೀನಿ ನನ್ನ ಹೆಂಡತಿ.
ಹ್ಮ್ ಹ್ಮ್
ತುಂಬಾ ನೋಡಿ ಸರ್ ಫೋಟೋಸ್ ಎಲ್ಲ
ಸರ್, ಇವತ್ತು ಇಷ್ಟೆಲ್ಲ ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ ಅಂತಂದ್ರೆ ಎಷ್ಟು ಪ್ರೀತಿಸ್ತಾ ಇದ್ರಿ ನೀವು ಅವ್ರನ್ನ?
ಹೌದು ಹೌದು.
ತುಂಬಾ ಪ್ರೀತಿ ಮಾಡ್ತಾ ಇದ್ದೆ ಸರ್ ಅವಳು ನಾನು.
ಹ್ಮ್
ತುಂಬಾ ನಮ್ಮ ಮನೆ ದೇವ್ರ ಮುಗಿಯೋಕ್ಕಿಂತ ಅವಳನ್ನೇ ಜಾಸ್ತಿ ತುಂಬಾ ಪ್ರೀತಿಸ್ತಾ ಇದ್ದೆ.
ಹ್ಮ್ ಹ್ಮ್
ಅಲ್ಲ ಸರ್, ಈಗ ಹನ್ನೊಂದು ವರ್ಷದಿಂದ ಲವ್ ಅಂತ ಹೇಳ್ತೀರಿ, ಆಕೆಗಾಗ್ಲೇ ಒಂದು ಮದುವೆ ಕೂಡ ಆಗಿತ್ತು ಅಂತೀರಿ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಮಾತಾಡಿ.
ಹ್ಮ್ ಹ್ಮ್
ಅದೇ ಫಸ್ಟ್ ಅವಳಿಗೆ ಮದುವೆ ಆಗಿತ್ತು.
ಹ್ಮ್
ಹ್ಮ್ ಹ್ಮ್
ಐದು ವರ್ಷ ನಾನು ಫಸ್ಟ್ ಫಸ್ಟೇ ಲವ್ ಮಾಡ್ತಾ ಇದ್ದೆ ನಾನು.
ಹ್ಮ್
ಓಕೆ.
ಆಮೇಲೆ ಐದು ವರ್ಷ ಬಿಟ್ಟು ತಿರ್ಗಾ ನಮ್ಮೂರಿಗೆ ಬಂದರು ಅವರು. ಒಂದೇ ಊರ, ಇಬ್ರು ಪಕ್ಕ ಪಕ್ಕ ಮನೆ. ಯಾಕಮ್ಮ ಅಂತ ನಾನು ಕೇಳಿದೆ. ನಾನು
ಹ್ಮ್ ಜೋರಾಗಿ ಜೋರಾಗಿ ಮಾತಾಡಿ.
ಹ್ಮ್
ಅವರೇ ನನ್ನ ಭೇಟಿಯಾಗಿದ್ದು ಫಸ್ಟ್ ಬಂದು ದೇವಸ್ಥಾನ ಹತ್ರ ಕ್ಯಾರಮ್ ಆಡ್ತಾ ಇದ್ರು. ನಾವು ಇನ್ನೂ ಹುಡುಗ ನಾನು, ಮದುವೆ ಆಗಿರಲಿಲ್ಲ ಅವಾಗ, ಇನ್ನೂ ಹುಡುಗ ನಾನು.
ಹ್ಮ್ ಹ್ಮ್ ಹ್ಮ್
ಕೇಳಿದ್ದಕ್ಕೆ ನಾನು ಅವಳು ಕೇಳಿದ್ರು, ನಾನು ಕೇಳಿದೆ.
ಹ್ಮ್
ಇಲ್ಲ ಅವನು ಹಿಂಸೆ ಕೊಡ್ತಾನೆ, ಹಂಗೆ ಹೊಡಿತಾನೆ ಹಿಂಗೆ ಹೊಡಿತಾನೆ. ಸರಿ ಆಯ್ತು, ಏನು ಮಾಡ್ತೀವಿ ಹೋಗಮ್ಮ, ಚೆನ್ನಾಗಿರು, ಸುಮ್ಮನೆ ಇದೆಲ್ಲ ಬೇಡ, ನಾನು ಫ್ರೆಶ್ ಆಗಿದ್ದೀನಿ ಹುಡುಗ ನಾನು, ಹೋಗಂತೆಲ್ಲ ಹೇಳಿದ್ದೀನಿ ನಾನು.
ಹ್ಮ್ ಹ್ಮ್
ಇಲ್ಲ ನನ್ಗೆ ಅವ್ನು ಬಿಟ್ಟು ಬಂದ್ಬಿಡ್ತೀನಿ, ನೀನೇ ನೋಡ್ಕೊಂತೀನಿ, ಮದುವೆ ಆಯ್ತೀನಿ ಅಂದರೆ ನಾನು ಬರ್ತೀನಮ್ಮ ಅಂತ.
ಹ್ಮ್ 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 ಹ್ಮ್
ಹ್ಞೂ ಸರಿ ಆಯಿತು ಅಂತ ಹೇಳಿದಾಳೆ.
ಹ್ಮ್
ಆಮೇಲೆ ನಾನು ನನ್ನ ತಾಳಿ ಕಟ್ಟಿರೋದು.
ಓಕೆ, ತೋರಿಸಿ ತೋರಿಸಿ ತೋರಿಸಿ, ಎಲ್ಲಿದೆ ತೋರಿಸಿ.
ಹ್ಮ್ ನೀವು ಅವರು ತಾಳಿ ತೋರಿಸ್ತಾ ಇದ್ದಾರೆ ನೋಡಿ, ಗಮನಿಸ್ತಾ ಇದ್ದೀರಾ? ಆ ತಾಳಿ ಕಟ್ಟದನ್ನ ಕೂಡ ತಗೊಬಂದ್ ತೋರಿಸ್ತಾ ಇದ್ದಾರೆ.
ನಾನಿದು ಸುಮಂಗಲಿ ಆಗಿ ನಾನು ನನ್ನ ಹೆಂಡ್ತಿನ ನಾನು ಮದುವೆ ಆಗಿರೋದು.
ಹ್ಮ್
ನಾನು
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್
ನನ್ನ ಮನೇಲಿ ಒಂದು ದೇವ್ರ ಫೋಟೋ ಇಟ್ಕೊಂಡು ನಾನು ಮದುವೆ ಆಗಿರೋದು.
ಹ್ಮ್
ಓಕೆ ಓಕೆ ಓಕೆ.
ರಾಯಚೂರಲ್ಲಿ ಗಬ್ಬೂರು ಅಂತ ಅದರಲ್ಲಿ ಒಂದು ಮನೆಯಲ್ಲಿ ನಾನು ಮದುವೆ ಆಗಿರೋದು.
ಹ್ಮ್ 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 ಓಕೆ ಓಕೆ.
ಫುಲ್ ಫ್ರೇಮ್ ತಗೊಳ್ಳಿ. ಹಾ ಹಾ
ಸರ್, ಈಗ ನೀವು ಈ ತಾಳಿ ಕಟ್ಟಕ್ಕೂ ಮುಂಚೆ ಅವ್ರೊಂದ್ ಮಾತನ್ನ ಹೇಳ್ತಾರೆ ಅಂತ ಹೇಳಿದ್ರಿ ನೀವು, ಅಂದ್ರೆ ಏನು ನನ್ನನ್ನ ಕಟ್ಕೊಳ್ಳೋದ್ ಬೇಡ, ಇಟ್ಕೊಂಡ್ಬಿಡು ಅಂತ ಹೇಳಿದ್ರಂತೆ.
ಹಾ ಹ್ಮ್
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್
ಇಲ್ಲ ಮೇಡಮ್, ಅವ್ರು ಇಟ್ಕೊ ಅಂತ ಹೇಳಿದ್ರು, ನಾನು ಇಟ್ಕೊಳ್ಳಲ್ಲ,
ವಿಜುವಲ್ಸ್ ಹಾಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಹ್ಮ್
ತಾಳಿ ಕಟ್ಟಿದ್ರೆ ನಾನು ಬಾಳೋದು, ಇಲ್ಲವರೆ ಬಾಳಲ್ಲ ಅಂತ ಹೇಳಿದೆ.
ಹ್ಮ್
ತಾಳಿ ಕಟ್ಟಿದ್ರೆ
ಹ್ಮ್ ಅಂದ್ರೆ ನಿಮ್ಗೂನು ಹೇಳ್ಬಿಟ್ಟಿದ್ರ ಅವರು ಇಟ್ಕೋ, ನನ್ನ ಮದುವೆ ಆಗ್ಬೇಡ ಅಂತ ಹೇಳಿದ್ರ?
ನೀನು ಮದುವೆ ಆಗ್ಬೇಡ, ನಾನು ಇಕ್ಕೋ ಅಂತ ಹೇಳಿದ್ರು.
ಹ್ಮ್
ಹಾ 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 ಓಕೆ.
ನಾನು ಆಗಲ್ಲ,
ವಿಜುವಲ್ಸ್ ವಿಜುವಲ್ಸ್ ಹಾಕಿ. ಹ್ಮ್
ಹ್ಮ್ ಹ್ಮ್
ನಾನು ಆಗಲ್ಲ, ಮದುವೆ ಆದ್ರೇನೆ ನಾನು ಅಂತ.
ಹ್ಮ್
ಹ್ಮ್
ಹ್ಞೂ ಸರಿ ಆಯ್ತು ಅಂತ ಅವಳು ಒಪ್ಕೊಂಡು ನಾನು ಒಪ್ಕೊಂಡೆ.
ಹ್ಮ್
ಯಾಕಂದ್ರೆ ನಾನು ಫಸ್ಟ್ ಲವ್ ಮಾಡಿರೋ ಹುಡುಗಿ ಅವಳು.
ಹ್ಮ್ ಈಗ ಮಂಜುನಾಥ್ ಅವರು ಆ ಒಂದಷ್ಟು ಜನ ನೋಡಿ ಕಮೆಂಟ್ ಆಗ್ತಾ ಇದ್ದಾರೆ, ನೀವು ಒಂದ್ ಸೈಡ್ ಯಾಕೆ ತೋರಿಸ್ತಾ ಇದ್ದೀರಾ ಅಂತ.
ಹ್ಮ್ ಹ್ಮ್
ಎರಡೂ ಸೈಡ್ ತೋರಿಸ್ಬೋದಲ್ವಾ, ನೀವು ಒಂದ್ ಸೈಡ್ ಯಾಕೆ ತೋರಿಸ್ತಾ ಇದ್ದೀರಾ ಅಂತ. ಸಿ, ನಾನೊಂದಷ್ಟು ವಿಷಲ್ಸ್ ಗಳನ್ನ ತೋರಿಸ್ತೀನಿ ನಿಮಗೆ.
ಹೌದು
ಮತ್ತೆ ಆ ಲೇಡಿ ಮಾತನಾಡಿರೋ ವಿಡಿಯೋ ಕೂಡ ಇದೆ. ನಿಮ್ಮ ಮೇಲೆ ಒಂದಷ್ಟು ಆರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ ಇವರೇ,
ಹೌದು
ಹೌದು ಹೌದು ಸರ್,
ಅವರು
ಅಲಿಗೇಷನ್ ಮಾಡಿದ್ದಾರೆ
ಹೌದು
ಅಲಿಗೇಷನ್ಸ್ ಮಾಡ್ತಾ ಇದ್ದಾರೆ, ನೀವು ಕುಡಿತಾ ಇದ್ರಿ, ನೀವು ಹೊಡಿತಾ ಇದ್ರಿ ಅಂತ.
ಹೌದು.
ಇವತ್ತು ಅವ್ರ ಮಕ್ಕಳು ಕೂಡ ಬಂದಿದ್ದಾರೆ. ನನ್ನ ಮಕ್ಕಳನ್ನು ಕೂಡ ತೋರಿಸುವಂತ ಪ್ರಯತ್ನ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ನಾನು ಮಾಡ್ತೀನಿ.
ಮಾಡ್ತಾರೆ.
ಆಮೇಲೆ ಪಾಪ ರೀ, ಕರುಳು ಕಿವುಚುತ್ತೆ, ನೀವ್ ಹೇಳ್ತಾ ಇದ್ದೀರಾ ಒಂದ್ ಸೈಡ್ ಅಂತ.
ಹ್ಮ್
ಈಗ ನಾನು ಒಂದು ಸ್ಟೋರಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಅವ್ರು ಸ್ವಲ್ಪ ದುಃಖಿತರಾಗಿದ್ದಾರೆ, ಅದರಿಂದ ಸ್ವಲ್ಪ ಅವ್ರು ಆಚೆ ಬರಲಿ, ಅದಕ್ಕೆ ನಾನು ಅವ್ರ ಹತ್ರ ಏನ್ ಸ್ಟೋರಿ ಇದೆ ಅದನ್ನ ನಾನು ಅವ್ರು ನಾನು ಹೇಳ್ತೀನಿ.
ಹಾ
ಆಕ್ಚುಲಿ ಇವರು ಮೊದಲಿಗೆ ಇವರು ಪ್ರೀತಿಸ್ತಾ ಇರ್ತಾರೆ.
ಹ್ಮ್
ಯಾರು? ಈ ಲೀಲಾವತಿ ಮತ್ತೆ ಇವರು ಇವರು ಇವಾಗ ಇವು ಹುಡುಗನ ಜೊತೆ ಓಡೋಗಿರೋದು.
ಹ್ಮ್
ಆಕ್ಚುಲಿ ಲೀಲಾವತಿ ಮತ್ತೆ ಈ ವ್ಯಕ್ತಿ ಇದಾರಲ್ಲ ಮಂಜುನಾಥ್, ಮೊದಲಿಗೆ ಪ್ರೀತಿಸ್ತಾ ಇರ್ತಾರೆ. ಇಬ್ಬರಿಗೂ ಮದುವೆ ಆಗಿರಲ್ಲ ಅವಾಗ.
ಹೌದು.
ಆದ್ರೆ ಈ ಲೀಲಾವತಿ ಅವರಿಗೆ ಮದುವೆ ಮಾಡ್ಬಿಡ್ತಾರೆ ಅವ್ರ ಮನೆಯವರು.
ಹ್ಮ್
ಮದುವೆ ಆದ್ಮೇಲೆ ನೀನೇ ಬೇಕು ಅಂತ ಇವ್ರು ಬರ್ತಾರೆ. ನನ್ನ ಅಕ್ರಮ ಸಂಬಂಧವಾಗಿ ಇಟ್ಕೋತೀಯ ಅಂತ ಹೇಳಿ ಲೀಲಾವತಿ ಅವರು ಕೇಳಿರ್ತಾರಂತೆ.
ಕೇಳ್ತಾರೆ. ಹಾ ಹೌದು.
ಇವ್ರು ಹೇಳ್ತಾ ಇರೋದು ಅಕ್ರಮ ಸಂಬಂಧವಾಗಿ ಇಟ್ಕೊಂಡಿರ್ತಾರೆ ಅಂತ ಕೇಳಿ.
ಹ್ಮ್
ಆದ್ರೆ ಮಂಜುನಾಥ್ ಅವ್ರು ಹೇಳ್ತಾರಂತೆ, ಅಕ್ರಮ ಸಂಬಂಧ ಎಲ್ಲ ಬೇಡ, ನಾನು ನಿನ್ನ ಮದುವೆ ಆಗ್ತೀನಿ, ಶಾಸ್ತ್ರೋಕ್ತವಾಗಿ ಮದುವೆ ಆಗ್ತೀನಿ, ಮದುವೆ ಆಗಿ ನನ್ನ ಜೊತೆ ಬರಂಗಿದ್ರೆ ಬಾ.
ಹೌದು. ಶಾಸ್ತ್ರೋಕ್ತವಾಗಿ ಬಾ. ಹೌದು.
ಅವರಿಗೆ ನೀಟಾಗಿ ಹೇಳಬಿಟ್ಟು ಅಫಿಷಿಯಲ್ ಆಗಿ ಬರಂಗಿದ್ರೆ ಬಾ, ಇಲ್ಲ ಅಂದ್ರೆ ಬೇಡ. ಅಂದ್ರೆ ಈ ವ್ಯಕ್ತಿ ಆಲೋಚನೆ ಮಾಡ್ತಾನೆ, ಬೇಕಾದ್ರೆ ಅಕ್ರಮ ಸಂಬಂಧ ಇಟ್ಕೊಂಡು ಆ ವ್ಯಕ್ತಿ ಆರಾಮಾಗಿರ್ಬೋದಿತ್ತು. ಯಾರು? ಮಂಜುನಾಥ್.
ಮಂಜುನಾಥ್ ಅವರು. ಹೌದು.
ಆದ್ರೆ ಅಕ್ರಮ ಸಂಬಂಧ ಇಟ್ಕೊಂಡು ಆ ವ್ಯಕ್ತಿ ಆರಾಮಾಗಿಲ್ಲ. ಯಾಕೆ ಹೇಳಿ?
ಮನ್ಸಾರೆ ಇಷ್ಟಪಟ್ಟಿದ್ದಾರೆ.
ಮನ್ಸಾರೆ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂದ್ರು, ನೀನ್ ಬರೋದಾದ್ರೆ ನಾನು ಮದುವೆ ಆಗ್ತೀನಿ, ನೀನ್ ಬಲವಂತವಾಗಿ ಇನ್ನೊಬ್ಬರ ಜೊತೆ ಬದುಕಬೇಡ.
ಹೌದು.
ಓಕೆ, ಅವರು ಅಫಿಷಿಯಲ್ ಆಗಿ ಲೀಗಲಿ ಹೇಳಿದ್ರಂತೆ. ಅವ್ರು ಬಂದ್ರಂತೆ.
ಹ್ಮ್
ಬಂದು ಹನ್ನೊಂದು ವರ್ಷ ಸಂಸಾರ ಮಾಡಿದಾರ್ರಿ. ಒಂದು ಹೆಣ್ಣು ಮಗು, ಎರಡು ಗಂಡು ಮಕ್ಕಳು ಹುಟ್ಟಿದ ಮೇಲೆ ನೀವು ಕೇಳ್ತಾ ಇದ್ದೀರಾ ಒಂದ್ ಸೈಡ್ ಯಾಕೆ ಮಾಡ್ತಾ ಇದ್ದೀರಾ, ಇನ್ನೊಂದ್ ಸೈಡ್ ತೋರಿಸಿ ಅಂತ. ಯಾಕೆ? ಗಂಡಿಗೆ ದೌರ್ಜನ್ಯ ಆದ್ರೆ ಎರಡು ಸೈಡ್ ತೋರಿಸ್ಬೇಕು, ಹೆಣ್ಣಿಗೆ ದೌರ್ಜನ್ಯ ಆದ್ರೆ ಬರೀ ಗಂಡಿಗೆ ಮಾತ್ರನಾ? ಅಂದ್ರೆ ಗಂಡು ಮಾತ್ರ ಅನುಭವಿಸ್ಬೇಕಾ? ಚಂದ್ರಕಲಾ, ನೀವೊಂದು ಹೆಣ್ಣಾಗಿ ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ವೆಲ್ ಇಲ್ಲ ಇಲ್ಲ ಆಕ್ಚುಲಿ ಹಂಡ್ರೆಡ್ ಪರ್ಸೆಂಟ್ ನಿಜ ದಿವಿತ್, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ.
ಕರೆಕ್ಟ್ ಅಲ್ವಾ ನಾನು ಹೇಳ್ತೀರಾ ಪಾಯಿಂಟ್? ಹಾ ಹ್ಮ್
ನೋಡಿ, ಈಗ ಈ ಘಟನೆ ನಿಜಕ್ಕೂ ನಿಜವಾಗ್ಲೂ ಬೇಜಾರಾಗುತ್ತೆ.
ಹ್ಮ್
ಒಬ್ರಲ್ಲ ಇಬ್ರಲ್ಲ, ಮೂರು ಜನ ಮೂರು ಜನ ಒಬ್ಬ ಹೆಣ್ಣು ಮಗಳಿಗೆ, ಅದ್ರಲ್ಲೂ ಮೂರು ಮಕ್ಕಳು, ಮುದ್ದಾದಂತಹ ಹೆಣ್ಣು ಮಕ್ಕಳನ್ನ ಬಿಟ್ಟು ಹೆಣ್ಣು ಮಗು ಹೆಣ್ಮಗು ಕೂಡ ಇದೆ.
ಹ್ಮ್ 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 ಹ್ಮ್
ಸೊ ಯಾರೇ ಆಗಿರ್ಬೋದು, ಹೆಣ್ಮಕ್ಳು ಅಂದ ತಕ್ಷಣ ಇಂಥ ಕಚಡ ಕೆಲಸ ಮಾಡಿದ ತಕ್ಷಣ ಅವ್ರ ಪರವಾಗಿ ಹೋಗುವಂತ ಮನಸ್ಥಿತಿ ನಮ್ದಲ್ಲ.
ಹ್ಮ್ ಹೌದು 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 ಹ್ಮ್
ಹೇಳ್ಬೇಕು ಅಂತಂದ್ರೆ ಒಳ್ಳೆ ಕೆಲಸ ಮಾಡಿ ಹೆಣ್ಮಕ್ಳಿಗೆ ಏನಾದ್ರೂ ಅನ್ಯಾಯ ಆದ್ರೆ ಅದೊಂಥರ, ಇಂತಹ ಅಲಕಟ್ ಕೆಲಸಗಳು ಮಾಡಿ ಇವ್ರ ಪರವಾಗಿ ನಾವ್ ಮಾತಾಡ್ಬೇಕು ಅನ್ನುವಂತ ಅಗತ್ಯತೆ ಇಲ್ವೇ ಇಲ್ಲ.
ಹ್ಮ್ ಹ್ಮ್
ಬಟ್ ಇಲ್ಲಿ ನಾವ್ ನೋಡ್ತಾ ಇದೀವಲ್ಲ ಮಂಜುನಾಥ್ ಅವ್ರನ್ನು, ಅಲ್ಲ ಇವ್ರೆಷ್ಟು ಮುಗ್ಧರು ಅನ್ಸ್ತಾ ಇದೆ ದಿವಿತ್, ಸೀರಿಯಸ್ಲಿ ಹೇಳ.
ಹ್ಮ್ ನಿಜವಾಗ್ಲು ನೋಡಿ, ಅವ್ರು ಬಂದು ಮಾತಾಡಿದ್ದಾರೆ.
ಅಲ್ಲ, ಇಂತ ಕತ್ತರಿಸಾಕೋ ಕಾಲ ಇದು ನೋಡಿ.
ಹ್ಮ್
ಯಾರಾದ್ರೂ ಒಂದು ಮೆಸೇಜ್ ಮಾಡಿದ್ರೆ ಹೆಂಡತಿ ಇನ್ನೊಬ್ಬನ ಜೊತೆ ಮೆಸೇಜ್ ಮಾಡಿದ್ರೇನೆ ಕತ್ತರಿಸ್ ಜೈಲಿಗೆ ಹೋಗಿರುವಂತ ಎಷ್ಟೋ ಘಟನೆಗಳಿದೆ, ಎಷ್ಟೋ ಘಟನೆಗಳಿದೆ.
ಹ್ಮ್ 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 ಎಷ್ಟೋ
ಇವರು ಓಡೋಗಿ ಇನ್ನೊಬ್ಬನ ಜೊತೆ ಸಂಸಾರ ಮಾಡ್ಕೊಂಡಿದ್ರು ಕೂಡ.
ಆಮೇಲೆ ಇನ್ನೊಂದು ಪುಣ್ಯ, ಚಂದ್ರಕಲಾ
ಹಾ
ಕೊಲೆಗಿಲೆ ಏನು ಮಾಡಿಲ್ಲ, ಕೊಲೆಗಿಲೆ ಏನು ಮಾಡಿಲ್ಲ ಪುಣ್ಯ.
ಸದ್ಯ ಇವ್ರನ್ನೇನು ಮಾಡಿಲ್ಲ, ಅವರಿಬ್ರು ಸೇರ್ಕೊಂಡು ಇವ್ರಿಗೇನು ಆಗಿಲ್ವಲ್ಲ, ಅದು ನಮ್ ಪುಣ್ಯ.
ಹಾ ಹೌದು, ನಿಮ್ ಪುಣ್ಯ ಸರ್.
ನಿಮ್ ಪುಣ್ಯ ಸರ್, ನಮ್ ಪುಣ್ಯ ಅಲ್ಲ, ನಿಮ್ ಪುಣ್ಯ.
ಹ್ಮ್ ನಿಜ, ಹೌದು.
ಆಯ್ತು, ಒಂದ್ ಸೈಡ್ ಅಂತ ಹೇಳ್ತಿದ್ರಲ್ಲ, ಒಂದ್ ಸೈಡ್ ಅಂತಲ್ಲ, ನನ್ನ ಪ್ರಶ್ನೆ ಇಷ್ಟೇ, ಪಾಯಿಂಟ್ ಇಷ್ಟೇ, ಪಾಯಿಂಟ್ ಇಷ್ಟೇ.
ಹಾ ಹ್ಮ್
ಗಂಡನನ್ನ ಎಷ್ಟೇ ಕಷ್ಟ ಆಗ್ಲಿ ಪತಿಯೇ ಪರದೈವ.
ಹೌದು.
ನೀವು ಡ್ರಿಂಕ್ಸ್ ಮಾಡ್ತೀರಾ ಸರ್?
ಸರ್ ಯಾವಾಗ್ಲೂ ಒಂದೊಂದ್ಸಲಿ ಮಾಡ್ತೀನಿ ಸರ್.
ಏ ಮಾಡ್ಲಿ ಬಿಡಿ,
ಹಿಂಸೆ ಕೊಟ್ಟಿದ್ದೀರಾ ನೀವು ಅವರಿಗೆ?
ಇಲ್ಲ ಸರ್, ಆ ತರ ಏನಿಲ್ಲ, ಆ ತರ ಏನಿಲ್ಲ ಸರ್.
ಸತ್ಯ ಹೇಳ್ಬೇಕು ನೀವು.
ಗಂಡ ಹೆಂಡತಿ ಅಂದ್ರೆ ಮಾಮೂಲಿ ಗಲಾಟೆ ಆಗೋದು ಬಿಡೋದೆಲ್ಲ ಮಾಮೂಲಿ
ಹ್ಮ್,
ಚಿಕ್ಕ ಪುಟ್ಟ ಇದ್ದೇ ಇರುತ್ತೆ.
ಓಕೆ.
ಸಣ್ಣ ಪುಟ್ಟ ಬರುತ್ತೆ ಅಷ್ಟೇ.
ಹ್ಮ್, ಸಣ್ಣ ಪುಟ್ಟ ಗಲಾಟೆ ಇದ್ದೇ ಇರುತ್ತೆ.
ಹ್ಮ್
ಹ್ಮ್
ಆದ್ರೆ ಚಾಟ್ಗಳನ್ನ ನೋಡಿದಾಗ ಗೊತ್ತಾಗಲ್ವಾ?
ಹೌದು,
ಚಾಟ್ಗಳಲ್ಲಿ ಎಲ್ಲಾದ್ರೂ ನನ್ನ ಗಂಡ ಸರಿ ಇಲ್ಲ, ನನ್ನ ಗಂಡ ನಂಗೆ ಬೇಡ ಅನಿಸ್ತಾ ಇದೆ ಅಂತ ಎಲ್ಲೂ ಮಾಡಿಲ್ಲ. ಚಾಟ್ಗಳಲ್ಲಿ ಲವ್ವಿ ಡವಿನೇ ತುಂಬಿಕೊಂಡಿದೆ, ನಮ್ಮ ಹತ್ರ ಅದು ಇದೆ, ಚಾಟ್ ಮಾಡಿರೋದು ಕೂಡ ಇದೆ.
ಎಲ್ಲ ಇದೆ.
ಲೀಲಾವತಿ ಅವರು ಬಂದು ಮಾತನಾಡಿದ್ದಾರೆ, ಪಾಪ ನನಗೆ ಮರ್ಯಾದೆ ಹೋಗ್ತಾ ಇದೆ, ನಂದು ಹಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ ಅಂತ ಅವ್ರು ಮಾತಾಡಿದ್ದಾರೆ.
ಹ್ಮ್ ಹಾ
ರೀ, ಹೋದ್ರೆ ಗಂಡಿನ ಮಾತ್ರ ಹೆಣ್ಣಿನ ಮಾತ್ರ ಮರ್ಯಾದೆನಾ? ಗಂಡಿಂದಲ್ವಾ? ಹಾ, ಗಂಡಿಂದಲ್ವಾ? ಹೇಳಿ ಸರ್, ಈಗ ಹೇಳಿ ಸರ್, ಮಾತಾಡಿ ನೀವು.
ದಯವಿಟ್ಟು ಮಾತಾಡಿ ಮಾತಾಡಿ
ನೀವು ಎಷ್ಟು ಬೇಕಾದ್ರೂ ಓಪನ್ ಮಾತು, ಈಗ ಸಮಾಧಾನ ಆಗಿರ್ತೀರಾ, ಮಾತಾಡಿ ಸರ್.
ಮಾತಾಡಿ.
ಸರ್ ಅದಲ್ಲ, ನಾನು ಹೇಳೋದು ಏನ್ ಗೊತ್ತಾ,
ಹ್ಮ್
ಹ್ಮ್
ಅವರು ನನ್ನ ಕೈಲಿ ಫೋನ್ ಕೊಟ್ಬಿಟ್ಟೋದು, ತಾಳಿನೂ ಕೊಟ್ಬಿಟ್ಟೋದ್ರು.
ಹ್ಮ್
ಓಕೆ.
ಏನಿಲ್ಲ ನೀನು ಆಯ್ತು ಹೊಂಟೋಗು ಅಂತ ಅವಳೇ ಹೇಳಿದ್ಲು. ಸರ್ ಆಯ್ತು ಅಂತ ಬಂದೆ.
ಹ್ಮ್
ನಾನು ಒಂದು ಫೋನಲ್ಲಿ ಅವಳ ಫೋನಲ್ಲೇ ಚೆಕ್ ಮಾಡಿದೆ,
ಹ್ಮ್
ಹ್ಮ್ ಹ್ಮ್ ಹ್ಮ್
ನನ್ನ ಮನ್ಸು ಒಪ್ಪಿಲ್ಲ ಸರ್. ಎಲ್ಲ ಪ್ರತಿಯೊಂದು ಇದೆ ಅದರಲ್ಲಿ, ಅವರೆಲ್ಲ ಏನೇನ್ ಮಾಡಿದಾರೆ ನೋಡಿ. ಆ ರಿಂಗ್ ಕೊಡ್ಸಿರೋದು ನಾನೇ, ನಾನ್ ರಿಂಗ್ ಕೊಡ್ಸಿರೋದು ಎಂಗೇಜ್ಮೆಂಟ್ ಅವನ ಹತ್ರ ಹೋಗಿ ಮಾಡ್ಕೊಂಡಿರೋದು ಮೊನ್ನೆ ಮೊನ್ನೆ ನಾನ್ ರಿಂಗ್ ಕೊಡ್ಸಿರೋದು ಅದು.
ವಾ ಹಾ
ಇಲ್ಲಿ ಬಿಳೆಕಳಿಲಿ ಸಿಗ್ನಲ್ ಹತ್ರನೇ ಇದೆ,
ಹ್ಮ್
ಹ್ಮ್ ಗೋಲ್ಡ್ ಲೋನ್.
ಮಣಪ್ಪುರಂ ಏನೋ ಇದೆ ದೊಡ್ಡದು ಗೋಲ್ಡ್.
ಹಾ ಹ್ಮ್
ಹ್ಮ್ ಹ್ಮ್
ನೈಟ್ ಹತ್ತುವರೆಲ್ಲಿ ನಾನು ಕೊಡ್ಸಿರೋದು ಅಲ್ಲಂತೂ ನಿಜಾನೇ. ಅಲ್ಲಿ ನಾನು ನನ್ನ ಹೆಂಡತಿ ತಿರ್ಗಾ ಇನ್ನೊಂದು ರಿಂಗು ಅಲ್ಲೇ ಕೊಡ್ಸಿರೋದು ನಾನೇ
ಅಲ್ಲ
ಹ್ಮ್ ಹ್ಮ್
ನಿಜ.
ಸರ್, ಇಂಥ ಇಂಥ ಫೋಟೋಗಳು ನೋಡಿನೂ ನೀವು ಇನ್ನೂ ಬೇಕು ಅಂತ ಕೊಡ್ತಿದ್ರಲ್ಲ
ಹ್ಮ್
ಸರಿ, ನಾನೊಂದು ಪ್ರಶ್ನೆ ಕೇಳ್ತೀನಿ.
ಸರ್.
ಹಾ ಸರ್,
ಹ್ಮ್
ಹನ್ನೊಂದು ವರ್ಷ ಸಂಸಾರ ಮಾಡಿದ್ದೀರಾ ನೀವು?
ಹೌದು ಹೌದು ಹೌದು.
ಹನ್ನೊಂದು ವರ್ಷ ಸಂಸಾರ ಮಾಡಿದ್ದೀರಾ. ಹನ್ನೊಂದು ವರ್ಷದಲ್ಲಿ ಮತ್ತೆ ಈ ಹಿಂದೆ ಎಷ್ಟು ವರ್ಷ ಲವ್ ಮಾಡಿದ್ರಿ ನೀವು ಮದುವೆ ಆಗಕ್ಕೆ ಮುಂಚೆ?
ನಾನು ಅದಕ್ಕಿಂತ ಮುಂಚೆ ಒಂದು ಆರು ವರ್ಷ ಲವ್ ಮಾಡಿದ್ದೆ.
ಆರು ವರ್ಷ ಪ್ರೀತಿ ಮತ್ತು ಹನ್ನೊಂದು ವರ್ಷ ಸಂಸಾರ, ಒಟ್ಟು ಹದಿನೇಳು ವರ್ಷ ನಿಮ್ಮ ಬದುಕು ಅವ್ರ ಜೊತೆ, ಅವ್ರ ಕಾಂಟ್ಯಾಕ್ಟ್ ಅಲ್ಲಿ.
ಹೌದು, ಹಾ ಹೌದು ಹೌದು ಹೌದು.
ಹದಿನೇಳು ವರ್ಷದಲ್ಲಿ ನೀವು ಕಂಡಂತಹ ನಿಮ್ಮ ಪತ್ನಿಯ ಒಳ್ಳೆ ಗುಣಗಳೇನು?
ಹ್ಮ್
ಹ್ಮ್
ಒಳ್ಳೆ ಗುಣಗಳು ಹೇಳಿ ನೋಡೋಣ.
ಸರ್, ಅವಳೊಳ್ಳೆ ಗುಣಗಳಂದ್ರೆ ಯಾವಾಗೂ ನನ್ನ ಹತ್ರ ನಗ್ನಗ್ತಾನೆ ಚೆನ್ನಾಗೇ ಇರೋಳು.
ಹ್ಮ್ ಇಲ್ಲ
ಅದೆಲ್ಲ ಡ್ರಾಮಾ ಸರ್.
ನನ್ನ ಹತ್ರ ಯಾವಾಗೂನು
ಇಲ್ಲ ಹಾ
ಹಾ
ಯಾವಾಗೂ ನನ್ನ ಹತ್ರ ಚೆನ್ನಾಗೇ ಇರೋಳು. ಬಂದ್ರೆ ಚೆನ್ನಾಗಿ ಮಾತಾಡ್ಸೋಳು, ಮಟನ್ಗೆ ಹೋಯ್ತಾ ಇರಿ, ಗುರು ಗ್ರೀನ್ಸ್ ಅಲ್ಲಿ ಊಟ ಮಾಡ್ತಾ ಇರಿ, ನನ್ನ ಹತ್ರ ಚೆನ್ನಾಗೇ ಇರೋಳು.
ಹಾ
ನಾನು ಯಾವಾಗನ ಬಾ, ನನ್ನ ನೈಟ್ ಡ್ಯೂಟಿನ ಇಲ್ಲೇ ಎಂ ಜಿ ರೋಡಲ್ಲಿ ಎಂಪೈರ್ ಹೋಟ್ಲ್ ಹತ್ರ ಮಾಡ್ತಾ ಇದ್ದೆ ನನ್ನ ಡ್ಯೂಟಿ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗೇ ಇರೋಳು ನನ್ನ ಹತ್ರ ಮಾತಾಡೋ, ಎಲ್ಲಿದ್ಯಾ ಏನ್ ಮಾಡ್ತಾ ಇದೀಯ ಎಲ್ಲ ತಿಳ್ಕೊಳ್ಳೋಳು.
ಕೇರ್ ಮಾಡ್ತಾ ಇದ್ರು. ಹ್ಮ್
ಹಾ, ನನ್ ಗೂಗಲ್ ಅಲ್ಲಿ ಟ್ರ್ಯಾಕ್ ಮಾಡ್ಕೊಂಡಿದ್ದಾಳೆ ಇದು, ನಾನು ಎಲ್ಲಿ ಹೋಯ್ತೀನಿ ಎಲ್ಲಿ ಬರ್ತೀನಿ ಗೊತ್ತಾಗೋಕೆ.
ಓ
ಓ, ನಿಮ್ಮೇಲೂ ಆ ಜಲಸ್ ಫೀಲ್ ಇತ್ತು. ಹ್ಮ್ ಹ್ಮ್
ಹಾ, ನಂದ್ರಲ್ಲೆಲ್ಲ ಟ್ರ್ಯಾಕ್ ಮಾಡಿದಾಳೆ.
ಹ್ಮ್ ಜಲಸ್ ಫೀಲ್ ಅಲ್ಲ, ಎಲ್ಲಿದ್ದಾರೆ ಅಂದ್ರೆ ಬಂದ್ರೆ ಗೊತ್ತಾಗ್ಬಿಡುತ್ತಲ್ಲ ಅಂತ.
ಜಲಾಸ್ ಫೀಲ್ ಅಲ್ಲ ಸರ್, ನಾನು ಎಲ್ಲಿದ್ದೀನಿ ಅಂತ ತಿಳ್ಕೊಳ್ಳೋದು.
ಓ, ಇದು ಈಗಿನ ಕತೆ. ನಾನು ಒಳ್ಳೆ ಗುಣಗಳೇ ಹೇಳಿ, ಆಮೇಲೆ ಬೇರೆ ಗುಣಗಳನ್ನ ಹೇಳ್ರಿ ಅಂತಿದ್ರು.
ಹಾ, ಈಗ ಹಾ, ಅವಳು ಒಳ್ಳೆ ಗುಣ ಎಲ್ಲ ತುಂಬಾ ಒಳ್ಳೆ ಗುಣ ಸರ್ ಅವಳು.
ಹಾ ಹ್ಮ್
ಯಾಕೆ ಸುಳ್ಳು ಹೇಳ್ಬೇಕು, ಅವಳು ತುಂಬಾ ಒಳ್ಳೆಯವಳೆ.
ಹ್ಮ್ ಹ್ಮ್
ಹ್ಮ್
ಅವಳ ಬಗ್ಗೆ ಏನು ಹೇಳ್ಕೊಳಂಗೇನಿಲ್ಲ, ತುಂಬಾ ಒಳ್ಳೊಳ್ಳೆ. ನನ್ನ ಹೆಂಡತಿ ನೋಡಿ, ಇಲ್ಲಿ ಸಿಗಂದೂರ್ ಹೋಗಿದ್ದೀನಿ, ಪ್ರತಿ ಒಂದು ನನ್ನ ಹತ್ರ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಸಿಗಂದೂರ್ ಹೋಗಿ ಆಮೇಲೆ ಮೊನ್ನೆ ಇದಕ್ಕೂ ಕರ್ಕೊಂಡು ಹೋಗಿದ್ದೀನಿ.
ಅಷ್ಟು ಫೋಟೋಗಳೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ ಅವರು.
ಹೌದೌದು.
ಹಾ ಹಾ ಫುಲ್ ಸ್ಕ್ರೀನ್ ತಗೊಳ್ಳಿ.
ಹ್ಮ್, ತುಂಬಾ ಫೋಟೋಸ್ ಇದೆ ಸರ್ ನನ್ನ ಹತ್ರ, ತುಂಬಾ ಫೋಟೋಸ್ ನನ್ನ ಹತ್ರ ತುಂಬಾ ಫೋಟೋಸ್ ಇದೆ.
ಹಾ ಹ್ಮ್
ಯಾಕಂದ್ರೆ ಅವಳು ನನ್ನ ಜೊತೆಲಿ ಓಡಾಡೋದು ನಡತೆ ಎಲ್ಲ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಅಲ್ಲಿ ಅಕ್ಕಪಕ್ಕ ಬಂದು ಕೇಳಿ ನಾನು ಎಂತವನಂತ ಎಲ್ಲಾರು ಹೇಳ್ತಾರೆ.
ಹ್ಮ್ ಹ್ಮ್ ಸರ್, ನಿಮ್ ನಿಮ್ಗೆಲ್ಲ ಊಟ ತಿಂಡಿ ಮಾಡ್ಕೊಡೋದು, ನಿಮ್ಮನ್ನ ಕೇರ್ ಮಾಡೋದು ಇದೆಲ್ಲ ಮಾಡ್ತಿದ್ಲ.
ಮಂಜು. ಏನೋ ಕೆಟ್ಟ. ಹಾ ಹೌದು ಸರ್,
ಈಗ ಆರಂಭ ದಿನಗಳು ಹೇಗಿತ್ತು? ಮದುವೆಗೆ ಹನ್ನೊಂದು ವರ್ಷ ಬಿಟ್ಟಾಕಿ
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್
ಆ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗೇ ಇತ್ತು ಸರ್, ಎಲ್ಲ ಚೆನ್ನಾಗಿದೆ ಸರ್.
ನಿಮ್ದು ಸ್ಟಾರ್ಟಿಂಗ್ ಒಂದು ಐದು ವರ್ಷ ಹೇಗೆ?
ನಾವು ಕಿತ್ತಾಡೋದು ಮಾಮೂಲಿ, ಗಂಡ ಹೆಂಡತಿ ಅನ್ನೋದು ಮಾಮೂಲಿ, ಗಲಾಟೆ ಬರ್ತಾ ಇತ್ತು ಹೋಯ್ತಾ ಇತ್ತು, ಎಲ್ಲ ಮಾಮೂಲಿನೇ ಅದು.
ಹ್ಮ್ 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 ಹ್ಮ್
ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬಂದೇ ಬರುತ್ತೆ.
ಹ್ಮ್
ಮಕ್ಕಳು ರೆಡಿ ಮಾಡಲ್ಲ, ನ್ಯಾಯವಾಗಿ ಸ್ಕೂಲ್ ಕಳ್ಸಲ್ಲ ಎಲ್ಲ ಹೇಳ್ತಾ ಇದ್ದೀನಿ.
ಹ್ಮ್
ಹ್ಞೂ ರೀ ಆಯ್ತು, ನನ್ ಮಕ್ಕಳು ಕಳ್ಸೋ ಗೊತ್ತು, ನೀನ್ ಡ್ಯೂಟಿಗೆ ಹೋಗು ನೋಡಿ.
ಹ್ಮ್
ಸರಿ ಅಮ್ಮ ಆಯ್ತು ಅಂದ್ಬಿಟ್ಟು ನಾನು ಬಂದ್ಬಿಡ್ತಾ ಇದ್ದೆ ಡ್ಯೂಟಿಗೆ.
ಓಕೆ, ನಿಮ್ಗೆ ಆರಂಭದಲ್ಲಿ ಏನ್ ಸಮಸ್ಯೆಗಳಾಗ್ಲಿಲ್ಲ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇದ್ರಾ?
ಏನು ಸಮ್ ಸರ್, ಮಕ್ಕಳು ಚೆನ್ನಾಗೇ ನೋಡ್ಕೊಂಡು. ಈ ನಡುವೆ ಈ ಸಮಸ್ಯೆ ಬಂದಿರೋದು ಈ ನಡುವೆ,
ಹ್ಮ್
ಇದೆಲ್ಲ ಆಗಿದ್ ಯಾವಾಗಿಂದ ಈ ತರ ಈ ಅಕ್ರಮ ಸಂಬಂಧ?
ಇದು ಎರಡು ವರ್ಷದಿಂದ ಇತ್ತಂತೆ.
ಎರಡು ವರ್ಷದಿಂದ ಆಯ್ತು.
ಯಾವಳು ಹೇಳ್ಬಿಟ್ಟು ಹೋದ್ಲು.
ಹನ್ನೊಂದು ವರ್ಷದಲ್ಲಿ ಎರಡು ವರ್ಷ ಕಳೀರಿ, ಒಂಬತ್ತು ವರ್ಷ ಎಲ್ಲವೂ ಚೆನ್ನಾಗಿತ್ತಾ?
ಹ್ಮ್ ಹೌದು. ಹಾ ಇವಾಗೂ ಚೆನ್ನಾಗಿತ್ತು ಸರ್.
ಹ್ಮ್
ಮೊನ್ನೆ ಮೂವತ್ತೊಂದನೇ ತಾರೀಕು ನನ್ನ ಹತ್ರ ಗಂಡ ಹೆಂಡತಿ ಸಮಸ್ಯೆ ಎಲ್ಲ ಚೆನ್ನಾಗೇ ಇತ್ತು. ಮೂವತ್ತನೇ ತಾರೀಕುವರೆಗೂ ನನ್ಗೂ ಅವಳಿಗೆ ಎಲ್ಲ ಚೆನ್ನಾಗೇ ಇತ್ತು.
ಹ್ಮ್ ಹ್ಮ್
ಹ್ಮ್
ಯಾಕೆ ಸುಳ್ಳು ಹೇಳ್ಬೇಕು ಅವಳ ಬಗ್ಗೆ?
ಹಾ, ಎಲ್ಲ
ಚೆನ್ನಾಗಿ
ಅಲ್ಲ ಸರ್, ಈಗ
ಚೆನ್ನಾಗಿತ್ತು.
ಹ್ಮ್
ಇನ್ನೊಂದ್ ಪ್ರಶ್ನೆ ಈಗ ಏನಂತಂದ್ರೆ, ಹೆಣ್ಣು ಮಕ್ಕಳಲ್ಲಿ ಅದ್ರಲ್ಲಿ ಹೆಂಡತಿಯಲ್ಲಿ ಸ್ವಲ್ಪ ಚೇಂಜಸ್ ಆದ್ರೂ ಕೂಡ ಗಂಡನ್ ಗೊತ್ತಾಗ್ಬಿಡುತ್ತೆ, ವೇರಿಯೇಷನ್ಸ್ ಗೊತ್ತಾಗ್ಬಿಡುತ್ತೆ.
ಓಕೆ, ಹ್ಮ್ ಗೊತ್ತಾಗ್ಬಿಡುತ್ತೆ ನಿಮಗೇನು ಗೊತ್ತಾಗ್ಲಿಲ್ಲ.
ಸರ್, ನನಗೆ ಅವಳು
ಹ್ಮ್ ವೇರಿಯೇಷನ್.
ಹ್ಮ್
ಚೇಂಜಸ್ ಆದ್ಲು, ನನ್ಗಾದ್ರೇನು ಬಿಡು, ನನ್ನ ಸ್ಟೈಲ್ ಬಟ್ಟೆ ಹಾಕೊಬೇಕು ಅದ್ ಮಾಡ್ಕೊಬೇಕು ಅಂದ್ಲು.
ಹ್ಮ್
ಸರಿಮ್ಮ ಆಯ್ತು ಹಾಕೊಂಡ್ಬಿಟ್ಟು ನಾನು ಸುಮ್ನೆ ಆಗ್ಬಿಟ್ಟೆ ನಾನು.
ಹ್ಮ್
ಆಮೇಲೆ ಸುಮ್ನೆ ಆದ್ಮೇಲೆ
ಓಹೋ ಹೋ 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 ನೋಡಿ. ಹ್ಮ್
ನಿಜ.
ಬಟ್ಟೆ ಎಲ್ಲ ಹಾಕೊಂತ ಇದ್ಲು, ಯಾಕಂದ್ರೆ ಹೊಸ ಹೊಸ ಬಟ್ಟೆ ಹಾಕೊಂತ ಇದ್ಲು.
ಹ್ಮ್
ಏ ಎಲ್ಲಿ ಬರ್ತದೆ ಕಾಸು ಅಂತ ನಾನೆಲ್ಲ ಕೇಳಿದೆ. ಇಲ್ಲ ನೀನೇ ಕೊಡ್ತಾ ಇದೆಯಲ್ಲ, ಫೋನ್ ಪೇ ಮಾಡಿದ್ಯಲ್ಲ ಅವ್ರು ಇವ್ರಿಗೆ ಅಂತ ತೋರ್ಸೋಳು.
ಹ್ಮ್ ಹ್ಮ್
ಸರಿ ಆಯ್ತು ಅಂದ್ಬಿಟ್ಟು ನಾನು ಫೋನ್ ಪೇ ಅವಳಿಗೆ ಮಾಡಿದ್ರು ಡೈರೆಕ್ಟ್ ಆಗಿ. ನಾನು
ಹ್ಮ್
ಹ್ಮ್
ನನ್ನ ಹೆಂಡತಿಗೆ ಬ್ಲೌಸ್ ಹೊಲ್ಸಕ್ಕೆ ಎರಡ್ ಸಾವಿರ ಮೂರ್ ಸಾವಿರ ಎಲ್ಲ ದುಡ್ಡೆಲ್ಲ ಕೊಟ್ಟಿದ್ದೀನಿ ನಾನು.
ಹ್ಮ್ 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 ಹ್ಮ್
ಎಲ್ಲ ವೆರಿ ಫೋನ್ ಪೇನೆ ಮಾಡಿರೋದು ನಾನು.
ಹ್ಮ್ ಹ್ಮ್ ಹ್ಮ್
ನನಗೆ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ಲ, ಅವಳು ಈ ತರ ಮಾಡ್ತಾಳೆ ಅಂತ ನಾನು ಅನ್ಕೊಂಡು ಇರ್ಲಿಲ್ಲ. ನನ್ನ ಮನ್ಸು ಪೂರ್ತಿಯಾಗಿ ಅವಳು ನಾನು ಪೂಜಿಸ್ತಾ ಇದ್ದೀನಿ ಇವಾಗೂ ಅಷ್ಟೇ, ಮನ್ಸು ಪೂರ್ತಿಯಾಗಿ ನಾನು ಪೂಜಿಸಿರೋದು ಅವಳು.
ಹ್ಮ್ ಹ್ಮ್ ಇವಾಗಲೂ ಅಷ್ಟೇ ಮನಸ್ಪೂರ್ವಕವಾಗಿ ಪೂಜಿಸ್ತಾ ಇದ್ದಾರೆ.
ನನ್ನ ದೇವತೆನೇ ಅವಳು.
ಹ್ಮ್
ನಾನ್ ಸುಳ್ಳು ಹೇಳಲ್ಲ, ನನ್ ಮನ್ಸು ಮುಟ್ಕೊಂಡು ಹೇಳ್ತಾ ಇದೀನಿ, ನನ್ನ ಹೃದಯ ಎಲ್ಲ ಅವಳೇ ಇದ್ದಾಳೆ ಇವಾಗೂನು.
ಹ್ಮ್ ಹ್ಮ್ ದೇವತೆನೆ.
ನನ್ ದೇವತೆನೇ ಅವಳು.
ಸರ್, ಆ ಫೋಟೋಗಳೆಲ್ಲ ನೋಡ್ತಾ ಇದ್ದೀರಾ? ಒಂದಷ್ಟು ಅದು ಪ್ಲೇ ಮಾಡಿ. ಆ ಫೋಟೋಗಳೆಲ್ಲ ನೋಡ್ತಾ ಇದ್ದೀರಾ?
ಲಿಪ್ ಕಿಸ್ ಮಾಡಿರೋದು
ಆ ಆಮೇಲೆ ಆ ಕಿಸ್ ಮಾಡಿರೋ ಫೋಟೋಗಳು ನಮ್ ಇದ್ರ ಈ ಮಾಧ್ಯಮದಲ್ಲಿ ಕೂತು ಮಾತಾಡ್ಲಿಕ್ಕೆ ಅದು ಅಸಾಧ್ಯ. ಬಟ್ ಯಾಕೆ ನಾನು ತೋರಿಸ್ತಾ ಇದ್ದೀನಿ ಜನರಿಗೆ, ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಇದನ್ನ ನಾವು ಯಾವ ರೀತಿ ಬೇರೆ ರೀತಿ ಅಲ್ಲ, ಇದು ಯಾವ್ದೇ ರೀತಿ ಓದ್ಲಿ ಜನ ನೋಡ್ಲಿ ಅಲ್ಲ, ಜನ ನೋಡ್ಬೇಕು.
ಬೇರೆ ಪೋರ್ಟ್ರೇ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ.
ಯಾಕೆ ಸಮಾಜಕ್ಕೊಂದು ಸಂದೇಶ ಸಿಗಬೇಕು, ಎಲ್ಲರಿಗೂ ಒಂದೇ ನ್ಯಾಯ ಆಗಿರ್ಬೇಕು, ಗಂಡಾಗ್ಲಿ ಹೆಣ್ಣಾಗ್ಲಿ. ಚಂದ್ರಕಲಾ, ನೀವು ಕೂಡ ಒಂದು ಹೆಣ್ಣು, ನಿಮಗೇನ್ ಅನ್ಸುತ್ತೆ ಕೇಳ್ತಾ ಹೋಗಿ ನೀವು ಬೇಕಾದ್ರೆ.
ಹೌದು ನೀವು ಸರ್ ಈಗ ಮಾತಾಡ್ತಾ ಇದ್ವಿ, ಒಂದ್ ಕಡೆ ನೀವ್ ಹೇಳಿದ್ರಿ ಅಂದ್ರೆ ಹೆಂಗೆ ಅಂತಂದ್ರೆ, ನಿಮ್ಮ ಹೆಂಡತಿಗೆ ನೀವು ಕಾಸ್ಟ್ಲಿ ಗಿಫ್ಟ್ ಗಳನ್ನ ಕೊಡಿಸ್ತಾ ಇದ್ರಿ ಅಂತ ಹೇಳಿದ್ರಿ.
ಹ್ಮ್ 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 ಹ್ಮ್
ಈಗ ಇತ್ತೀಚೆಗೆ ಕೂಡ ಹೇಳಿದ್ರಿ ತುಂಬಾ ಕಾಸ್ಟ್ಲಿ, ಯಾರು ಅಂದ್ರೆ ಜಯನಗರದಲ್ಲೇ ಮೂರುವರೆ ಸಾವಿರ ಚಪ್ಪಲಿಂದ ಹಿಡಿದು ಬಿಟ್ಟು ಒಳ ಉಡುಪುಗಳು ಸಹ ಬಹಳ ಕಾಸ್ಟ್ಲಿ ಇಂದಾನೆ ಕೊಡಿಸ್ತೀನಿ ಅಂತ ಹೇಳಿದ್ರಿ.
ಹ್ಮ್.
ಅದ್ರ ಬಗ್ಗೆ ಹೇಳಿ ಸರ್ ನೀವು.